ಬನ್ನಿ, ಬೇಸಿಗೆಗಾಲಕ್ಕೆ ಒಂದೊಳ್ಳೆ ರುಚಿಯಾದ ತಂಪಾದ ಸಬ್ಬಕ್ಕಿ ಪಾಯಸನ ಮಾಡೋಣ. ಈಗ 1 ಕಪ್ ಸಬ್ಬಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸರಿ ತೊಳೆದು ಇದನ್ನು ನಾನು ಅರ್ಧ ಗಂಟೆ ನೀರಲ್ಲಿ ನೆನೆ ಹಾಕ್ತೀನಿ. ಅರ್ಧ ಗಂಟೆ ನೆನೆ ಹಾಕಿದ್ರೆ ಸಾಕು, ಅದು ಚೆನ್ನಾಗಿ ಹರಳುತ್ತೆ. ನೋಡಿ, ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಹರಳಿದೆ, ಸಾಕು ಇಷ್ಟು. ಈಗ ಒಂದು ಪ್ಯಾನ್ಗೆ 1 ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಈಗ ನಾನಿಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಹುರಿದಿಟ್ಕೊಳ್ತೀನಿ. ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ, ಇದನ್ನು ತೆಗೆದಿಡ್ತಾ ಇದ್ದೀನಿ. ಈಗ ಇದೇ ಪ್ಯಾನ್ಗೆ ನಾನೀಗ ಅರ್ಧ ಲೀಟರ್ ಹಾಲು ಹಾಕ್ತಾಯಿದ್ದೀನಿ. ಕಾಯಿಸಿ ಆರಿಸಿರುವಂಥ ಹಾಲು ಇದು. ಈ ಹಾಲು ಸ್ವಲ್ಪ ಬಿಸಿ ಆದ ನಂತರ ನಾವಿವಾಗೇನು ಸಬ್ಬಕ್ಕಿಯನ್ನು ನೆನೆಸಿಟ್ಟಿದ್ದೀವಿ ಅದನ್ನು ಹಾಕಬೇಕು. ಹಾಲು ಈಗ ಕಾಯ್ದಿದೆ, ಈಗ ಸಬ್ಬಕ್ಕಿಯನ್ನು ಸೇರಿಸ್ತಾ ಇದ್ದೀನಿ. ಹಾಲು ಕುದಿಯ ಬರುವಂಥ ಸ್ಟೇಜ್ನಲ್ಲಿ ಒಂದು ಸೌಟನ್ನು ಹಾಕಿ ಅದನ್ನು ಚೆನ್ನಾಗಿ ನಿಧಾನವಾಗಿ ಮಿಕ್ಸ್ ಮಾಡಬೇಕು. ಇನ್ನೂ ಚೆನ್ನಾಗಿ ಬೇಯಬೇಕು. ಇದು ಬೆಂದ ನಂತರ ಸಕ್ಕರೆಯನ್ನು ಹಾಕಬೇಕು. ಸಬ್ಬಕ್ಕಿ ಬೇಯುವಾಗ ಹಾಗೆ ಹಾಲು ಗಟ್ಟಿ ಆಗ್ತಾ ಇರುತ್ತೆ, ಆದ್ದರಿಂದ ಕೈ ಬಿಡದ ಹಾಗೆ ನಿಧಾನವಾಗಿ ತಿರುಗಿಸಿ ಇದನ್ನು ಬೇಯಿಸ್ಕೊತಾ ಇರಬೇಕು. ಈಗ ಇಷ್ಟು ಬೆಂದಿದೆ. ಇಷ್ಟು ಬೆಂದಿದ್ರೆ 1 ಕಪ್ ಸಬ್ಬಕ್ಕಿ ತೊಗೊಂಡಿದ್ವಲ್ಲ, ಅದೇ ಕಪ್ನಲ್ಲಿ 1 ಕಪ್ ಸಕ್ಕರೆ ಹಾಕ್ತಾಯಿದ್ದೀನಿ. ಈ 1 ಕಪ್ಪೇ ಸಾಕು, ಕರೆಕ್ಟಾಗಿ ಸ್ವೀಟ್ ಇರುತ್ತೆ. ಇಲ್ಲ ನಮಗಿನ್ನೂ ಸ್ವಲ್ಪ ಸಿಹಿ ಇಷ್ಟ ಅನ್ನೋರು ಇನ್ನೂ 1.25 ಕಪ್ ಆದ್ರೂ ಹಾಕ್ಕೊಳ್ಬೋದು. sabbaki payasa ಮಾಡುವಾಗ ಗಟ್ಟಿಯಾಗಿರುತ್ತೆ, ಬಟ್ ಇದು ಬಿಸಿಯೆಲ್ಲ ಹಾರಿದ ನಂತರ ತೆಳುವಾಗುತ್ತೆ. ಸಬ್ಬಕ್ಕಿ ಪಾಯಸಕ್ಕೆ ಒಂದೊಳ್ಳೆ ಫ್ಲೇವರ್ ಕೊಡೋದೇ ಏಲಕ್ಕಿ ಪೌಡರು. ಇದು ಏಲಕ್ಕಿ ಪೌಡರ್ 1/4 ಟೀ ಸ್ಪೂನ್ ಹಾಕ್ತಾಯಿದ್ದೀನಿ. ಈಗಾಗಲೇ ಹುರಿದಿಟ್ಟಿರುವಂತಹ ಗೋಡಂಬಿ ದ್ರಾಕ್ಷಿಯನ್ನು ಹಾಕಿ ಮಿಕ್ಸ್ ಮಾಡಿ ಸರ್ವ್ ಮಾಡಿದ್ರೆ ನಮ್ಮ ರುಚಿ ರುಚಿಯಾದ sabbaki payasa ಮತ್ತು ಬೇಸಿಗೆ ಕಾಲಕ್ಕೆ ತಂಪಾದಂತಹ ಪಾಯಸ ರೆಡಿಯಾಗುತ್ತೆ. ನೋಡಿದ್ರಲ್ಲ ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಮಾಡ್ಬೋದು ಈ ಸಬ್ಬಕ್ಕಿ ಪಾಯಸನ ಅಂತ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಬಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿರುವಂತಹ ಎಲ್ಲರಿಗೂ ಧನ್ಯವಾದಗಳು. Thank you so much for watching.